ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇವತ್ತೇ ಬರುತ್ತೆ. ಶುಕ್ರವಾರ ಇವತ್ತು, ಮೊದಲನೇ ಶ್ರಾವಣ ಶುಕ್ರವಾರ. ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮುಗಿಸಿ ಹೋಗಿದ್ದೀನಿ. ಕೆಲ್ಸಕ್ಕೆ ಹೋಗಿದ್ದೆ. ನನ್ನ ಮಗಳಿಗೆ ಹುಷಾರಿಲ್ಲ, ಬೆಳಗ್ಗೆನೇ ಹುಷಾರಿರಲಿಲ್ಲ. ಕ್ಲಿನಿಕ್ ಕರ್ಕೊಂಡೋಗಿ ಬಂದಿದ್ದಾರೆ. ಇನ್ನೂ ಬಿಟ್ಟಿಲ್ಲ. ಜ್ವರ, ನೆಗಡಿ, ಕೆಮ್ಮು ಎಲ್ಲ ಇದೆ. ಆ್ಯಂಟಿಬಯೋಟಿಕ್ಕು ಜ್ವರದ್ದು, ಕೆಮ್ಮುದು, ಕಫ ಕರ್ಗೋದಕ್ಕೆಲ್ಲ ಸಿರಪ್ ಕೊಟ್ಟಿದ್ದಾರೆ. ಸೊ ಬಂದೆ. ಈಗ ಬಂದು ಆಲೇ ಬಂದು ಫೋರ್ ಅಲ್ಲ ಫೈವ್ ಓ ಕ್ಲಾಕಿಗೆಲ್ಲ ಬಂದೆ ನಾನು ಮನೆಗೆ. ಟೂ ಅವರ್ಸ್ ಅರ್ಲಿ ಪಾಸ್ ತಗೊಂಡು, ಶಾರ್ಟ್ ಲೀವ್ ಅಂತಾರೆ ನಮ್ಮ ಕಡೆ, ನಮ್ಮ ಆಫೀಸಲ್ಲಿ ಅದನ್ನು ತಗೊಂಡು ಬಂದೆ. ಬಂದು ಅವಳಿಗೆ ಈಗ ಏನೂ ತಿಂದಿರಲಿಲ್ಲ ಅವಳು. ಸ್ವಲ್ಪ ಸರಿ ಮಾಡಿ ಇಟ್ಟಿದ್ರು ನಮ್ಮಮ್ಮ. ಬಂದು ಈಗ ಬಿಸಿ ಬಿಸಿ ಸ್ವಲ್ಪ ಬಿಸಿ ಬಿಸಿನೇ ತಿನ್ನಿಸಿ, ಯಾಕೆಂದರೆ ಜ್ವರ ಇರೋದ್ರಿಂದ ಆರಿರೋದು ತಿನ್ನಿಸಿದ್ರೆ ಜ್ವರ ಅಷ್ಟು ಬೇಗ ಇದಾಗಲ್ಲ ಅಂತೇಳಿ ಸ್ವಲ್ಪ ಬಿಸಿ ಬಿಸಿನೇ ತಿನ್ನಿಸ್ದೆ. ತಿಂದ್ಲು. ತಿಂದ್ಬಿಟ್ಟು ಈಗ ನಾನು ಕಾಫಿ ಕುಡಿತಾ ಇದ್ದೀನಿ ಗೈಸ್. ಫಸ್ಟ್ ಟೈಮ್ ನಮ್ಮ ಮನೇನ ಕೆಲಸದಿಂದ ಬಂದು ಬೇಗ, ಅಂದರೆ ಹಗಲಲ್ಲಿ ನಮ್ಮ ಮನೆ ನೋಡ್ತಾ ಇರೋದು ಖುಷಿ ಆಗ್ತಾ ಇದೆ ನನಗೆ. ಅಟ್ಲೀಸ್ಟ್ ಬೆಳಕಿದ್ದಾಗ ಮನೆಗೆ ಬಂದಿದ್ದೀನಲ್ಲ, ಬಾಗ್ಲಲ್ಲಿ ಬೆಳಕು ನೋಡ್ತಾ ಇದ್ದೀನಿ. ದಿನ ಕತ್ಲಲ್ಲಿ ಬಂದು ದಿನ ಕತ್ಲಲ್ಲಿ ಬಂದು ಲೈಟ್ ಹಾಕೊಂಡು ನೋಡೋದೇ ಆಗಿತ್ತು ನನಗೆ. ಒಂದೊಂದ್ಸತಿ ಈ ಥರ ಬೇಗ ಮನೆಗೆ ಬಂದರೆ ಖುಷಿ ಆಯ್ತಿತ್ತೆ, ಬೆಳಕಲ್ಲಿ ಮನೇಲಿ ನೋಡ್ತಾ ಇದ್ದೀನಲ್ಲ ಅಂತ. ಎಸ್ ಗೈಸ್, ಅವಳನ್ನ ಇವಾಗ ತಿಂದ್ಲು, ಒಂದೆರಡು ರೌಂಡ್ ಆಚೆ ಓಡಾಡ್ಕೊ ಬರ್ತೀನಿ ಗಾಳೀಲಿ ಅಂತ ಹೋಗಿದ್ದಾಳೆ. ತಿಂದಿದ್ದಾಳೆಲ್ಲ, ಕೆಮ್ಮು ಬರ್ತಾಯಿದೆ, ವಾಮಿಟ್ ಗಿಮಿಟ್ ಮಾಡ್ತಾಳೆ ಅಂತ ಓಡಾಡಲಿ ಅಂತ ಬಿಟ್ಟಿದ್ದೀನಿ ಒಂದು ಐದು ನಿಮಿಷ. ಅದು ಒಂಚೂರು ತಿಂದಿರೋದು ಅರಗಿದ ತಕ್ಷಣ ಕರ್ಕೊಂಬಂದು ಮಲಗಿಸ್ಬಿಡ್ತೀನಿ. ಮಲಗಿಸ್ಬಿಟ್ಟು ಸ್ವಲ್ಪ ಪಾತ್ರೆ ಇದೆ ತೊಳೆದಾಕ್ಬಿಟ್ಟು, ಇಲ್ಲೇ ಹೋದ ವಾರ ಆಷಾಢ ಶುಕ್ರವಾರ ಪೂಜೆಗೆ ಅಂತ ದುಡ್ಡು ಕೊಟ್ಟಿದ್ವಿ. ಅವತ್ತು ಕೊಟ್ಟಾಗೆ ಬೆಳಗ್ಗೆ ಆಗಿತ್ತು. ಈಗ ನಮ್ಮ ನಮ್ಮ ರೋಡಲ್ಲಿರೋರೇ ಪೂಜೆ ಕೊಟ್ಟಿದ್ದಾರೆ ಈ ಶುಕ್ರವಾರ, ಮೊದಲನೇ ಶ್ರಾವಣ ಶುಕ್ರವಾರದಲ್ಲಿ. ಆದರೆ ಹೋಗಿ ದೇವಸ್ಥಾನದ ಹತ್ರ ಹೋಗಿ ಬರಬೇಕು, ಟೈಮ್ ಸಿಕ್ಕಿದ್ರೆ. ಟೈಮ್ ಸಿಕ್ಕಿದ್ರೆ ದೇವಸ್ಥಾನದ ಹತ್ರ ಹೋಗಿ ಬರಬೇಕು ಗೈಸ್. ಅವಳು ಮಲಗಿಬಿಟ್ರೆ ಎಲ್ಲೂ ಹೋಗಲ್ಲ. ಅವಳೇನಾದ್ರು ಎದ್ದಿದ್ರೆ ಎತ್ಕೊಂಡು ಕರ್ಕೊಂಡು ಹೋಗ್ತೀನಿ, ನೋಡೋಣ. ಇನ್ನು ಏಳು ಗಂಟೆವರೆಗೂ ಇರುತ್ತೆ ದೇವಸ್ಥಾನ ಓಪನ್ನು. ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿದ್ರೆ ಹೋಗಿ ಬರ್ತೀನಿ. ಹಾಗೂ ಅನ್ಕೊತಾ ಇದ್ದೀನಿ ಒಂಚೂರು ಹಗಲಲ್ಲಿ ಸ್ಯಾರೀಸ್ ವೀಡಿಯೋ ಮಾಡಿ ಹಾಕೋಣ ಅಂತ. ಈಗ ನಾನು ಕಸ ಗುಡಿಸಿ ಸ್ಯಾರೀಸ್ ಎತ್ಕೊಳ್ಳೋಷ್ಟೊತ್ತಿಗೆ ಕತ್ಲಾಗ್ಬಿಡುತ್ತೆ. ನೋಡೋಣ, ಆದರೆ ಟ್ರೈ ಮಾಡಿ ಟ್ರೈ ಮಾಡ್ತೀನಿ ಗೈಸ್. ನಾನು ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ, Niveditha Ravidhar one four three ಅಂತ ಇನ್ಸ್ಟಾಗ್ರಾಮ್ I D. ನೀವಲ್ಲಿ ಹೋಗಿ ಚೆಕ್ ಮಾಡ್ಬೋದು ಸ್ಯಾರೀಸ್ ಬಗ್ಗೆ ಡೀಟೇಲ್ಸ್ ಏನಾದರೂ ಬೇಕಿದ್ದರೆ. ನೋಡಿ ಗೈಸ್, ಜ್ವರ ಬಂದು ಮಲ್ಕೊಂಡಿದ್ದಾಳೆ. ಕಡಿಮೆ ಆಯ್ತಾ ಜ್ವರ? ಯಾವಾಗ ಕಡಿಮೆ ಆಗುತ್ತಂತೆ? ನಾಳೆ ಕಡಿಮೆ ಆಗುತ್ತಂತ ಕೇಳ್ದ ಜ್ವರನಾ? ಹಾಂ, ಏನಂತು ಜ್ವರ?
ಹಾಂ, ಏನಕ್ಕೆ ಜ್ವರ ಬಂತು?
ನೀರಲ್ಲಿ ಆಯ್ತು.
ನೀರಲ್ಲಿ ಆಟ ಆಡಿದ್ದಕ್ಕೆ. ಮತ್ತೆ
ಏ
ಇನ್ನೇನಕ್ಕೆ ಬಂತು? ಹ್ಞೂ, ಇನ್ನೇನಕ್ಕೆ ಬಂತು? ಇನ್ನೇನಕ್ಕೆ ಬಂತು ಜ್ವರ? ಹ್ಞೂ ಹೇಳು. ಐಸ್ ಕ್ರೀಮ್ ತಿಂದಿದ್ದಕ್ಕೆ ಬಂತು ಹೇಳು.
ಐಸ್ ಕ್ರೀಮ್ ತಿಂದಿದ್ಬೇಕು.
ಹತ್ತು ರೂಪಾಯಿಗೆ ಐಸ್ ಕ್ರೀಮ್ಗೆ ಒಂದು ಸಾವಿರ ರೂಪಾಯಿ ಮೆಡಿಕಲ್ ಏನು ಕ್ಲಿನಿಕ್ಕಿಗೆ ಇಕ್ಬೇಕು. ಈಗ ರೆಸ್ಟ್ ಮಾಡು. ಸರಿ ಬುವ ತಿಂದ? ಹಾಂ, ಪಾಚು ಮಾಡಿಬಿಡು ಇವಾಗ. ಓಕೆ, ಬಾಯ್ ಹೇಳ್ಬಿಡು.
ಬಾಯ್.
ಕಸ ಗುಡಿಸ್ತಾ ಇದ್ದೀನಿ ಗೈಸ್. ಇನ್ನೇನು ಆರು ಗಂಟೆ ಆಗೋಗುತ್ತೆ. ಜಲ್ದಿ ಜಲ್ದಿ ಕಸ ಗುಡಿಸ್ಬಿಟ್ಟು ಒಂದು ನಾಲ್ಕು ಪಾತ್ರೆ ಇದ್ದಾವೆ, ತೊಳೆದ್ಬಿಡ್ತೀನಿ. ಆಫೀಸಲ್ಲಿ ಕೇಳೋದು ಎರಡು ಎರಡು ಅವರ್ ಪರ್ಮಿಷನ್ನು. ಅದ್ರಲ್ಲಿ ಮನೆಗೆ ಬರೋಷ್ಟೊತ್ತಿಗೆ ಒನ್ ಅವರ್ ಆಗುತ್ತೆ. ಬಂದಮೇಲೆ ಇನ್ನು ಮಿಕ್ಕಿದೆಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಒನ್ ಅವರ್. ಅಲ್ಲಿಗೆ ನಮ್ಮ ಆಫೀಸ್ ಟೈಮೇ ಮುಗ್ದೋಗಿರುತ್ತೆ. ಇದೇ ನಮ್ಮದು ಆಫೀಸ್ ಪರ್ಮಿಷನ್. ಪರ್ಮಿಷನ್ ಕೇಳೋದಕ್ಕೆ ಹೆದರಿಕೆ, ಕೇಳ್ಕೊಂಬಂದರೆ ಹೀಗೆ ಎಲ್ಲರಿಗೂ ಹೀಗೆ ಇರುತ್ತೆ ಪರಿಸ್ಥಿತಿ. ಕೇಳ್ಕೊಂಡು ಜೋಶಲ್ಲಿ ಹೊರಡ್ತೀವಿ. ಆ ಪರ್ಮಿಷನ್ ಕೇಳಿರೋ ಟೈಮು ಅದೆಷ್ಟು ಬೇಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಎಸ್ ಗೈಸ್, ಒಂದಷ್ಟು ಪಾತ್ರೆ ಇದ್ದಾವೆ, ತೊಳೆದಾಕ್ಬಿಡ್ತೀನಿ ಈಗ. ಮಧ್ಯಾಹ್ನ ಆಫೀಸಲ್ಲಿ ರೋಟಿ ಕರಿ ತರ್ಸ್ಕೊಂಡು ತಿಂದಿದ್ದೆ ಗೈಸ್. ಜೊತೆಗೆ ಹಲ್ವಾ ಆರ್ಡ್ರ್ ಮಾಡಿದ್ದೆ. ಅಂದರೆ ಡೆಲಿವರಿ ಚಾರ್ಜಸ್ ಆಗುತ್ತೆ ಮತ್ತು ಅಂದ್ಬಿಟ್ಟು ಜೊತೆಗೆ ಅದರಲ್ಲಿ ಅಲ್ಲಿ ತಿಂದ್ಬಿಟ್ಟಿದ್ದೀವಿ ಆಲ್ರೆಡಿ, ಊಟ ತಿಂದು ಇನ್ನೊಂದು ಸ್ವಲ್ಪ ತುಂಬ ಸ್ವೀಟ್ ಒಂದೇ ಸತಿ ತಿನ್ನೋಕ್ಕಾಗಲ್ಲ ಅಂತೇಳಿ ಹಾಗೆ ಬಾಕ್ಸಲ್ಲಿ ಇಟ್ಕೊಂಡಿದ್ದೆ. ಅದನ್ನ ಬಂದೆ ಮತ್ತು ಕೋವಾ ಎಲ್ಲ ಹಾಕಿರ್ತಾರೆ, ಕೋವಾ ಏನು ಅಷ್ಟೊಂದು ಹಾಕಿರಲ್ಲ ಅವರು, ಡಾಲ್ಡ ಗಿಲ್ಡ ಹಾಕಿರ್ತಾರೆ ಅಂದ್ಕೊತೀನಿ. ಸರಿ ಅಂತ ಹೇಳಿ ಪೂಜೆ ಸಾರಿ ಅದನ್ನು ತಿನ್ನೋಣ ಅಂದ್ಬಿಟ್ಟು ಬಿಸಿ ಮಾಡಿದೆ. ಬಿಸಿ ಮಾಡಿ ಹಾಕೊಂಡು ಎರಡು ತುತ್ತು ತಿಂದಿದ್ದೀನಿ. ಅದರಲ್ಲಿ ಇಲಿ ಪಿಚ್ಕೆ ಥರ ಸೇಮ್ ಲವಂಗ ಥರದ್ದೇ ಸಿಕ್ಬಿಡ್ತು. ನನಗೆ ಒಂಥರ ಅಸಹ್ಯ ಆಗೋಯ್ತು. ಅದ್ರದ್ದು ಫೋಟೋನೂ ಹಿಡ್ಕೊಂಡಿಲ್ಲ. ಹೋದವಳೆ ಅದೇ ಬಿಸಾಕಿ ತಿಂದಿದ್ದೆಲ್ಲ ಆ ಕಡೆ ಉಗಿದ್ಬಿಟ್ಟು ಬಾಯಲ್ಲಿ ಇದ್ದಿದ್ದೆಲ್ಲ ನನಗೆ ಒಂಥರ ಆಗೋಗ್ತಾ ಇದೆ ಅದು ನೋಡ್ದಾಗಿಂದ. ರಿವ್ಯೂ ಹಾಕೋಣ ಅಂದರೂ ಇಲ್ವಲ್ಲ, ಹೋಗಿ ಬಿಸಾಕ್ಬಿಟ್ಟಿದ್ದೀನಿ ಸೀದಾ ನಾನು. ಹೋಟೆಲ್ನವರು ಏನೇನು ಕೆಲಸಗಳು ಮಾಡ್ತಾರೆ ಅಂದರೆ, ಯಾವುದೋ ಉಡುಪಿ ಉತ್ಸವ ಅಂತ ಹೋಟೆಲ್ಲು ಹಾಕ್ತೀನಿ, ರಿವ್ಯೂ ಕಂಪ್ಲೇಂಟ್ ಮಾಡ್ತೀನಿ. ಅವ್ರ ಫೋಟೋ ಬೇಕು ಅಂದರೆ ಫೋಟೋ ಇಲ್ಲ ಅಂತಲೇ ಹೇಳ್ತೀನಿ. ನೋಡೋಣ ಏನು ಹೇಳ್ತಾರೆ ಅಂತ. ಹಾಕೋದಂತೂ ಹಾಕ್ತೀನಿ, ಕಂಪ್ಲೇಂಟ್ ಮಾಡುತ್ತೀನಿ ಮಾಡ್ತೀನಿ. ರೆಸ್ಪಾನ್ಸ್ ಮಾಡಿದ್ರೆ ಮಾಡಲಿ, ಬಿಟ್ಟರೆ ಬಿಡಲಿ, ರಿವ್ಯೂ ಅಂತೂ ಹಾಕೋಣ ಅಲ್ವಾ. ನಾನು ತಿಂದಿದ್ದೀನಿ, ಹ್ಞೂ ಸದ್ಯಕ್ಕೇನು ಎಫೆಕ್ಟ್ ಕೊಟ್ಟಿಲ್ಲ. ರಾತ್ರಿಗೆ ಏನಾದರೂ ಹೊಟ್ಟೆಗೆ ಪ್ರಾಬ್ಲಮ್ ಆಯಿತು, ಯಾರು ಜವಾಬ್ದಾರಿ? ಹೋಟ್ಲವ್ರು ಏನಾದ್ರು ಬಂದು ಜವಾಬ್ದಾರಿ ತಗೊಳ್ತಾರ? ಏನು ಕಣ್ ಕಾಣಿಸುತ್ತೋ ಇಲ್ವೋ ಅವ್ರಿಗೆ ಅಡುಗೆ ಮಾಡಬೇಕಾದ್ರೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಅಸಹ್ಯ ಆಗೋಯ್ತು ನಂಗಂತೂ. ಹೋಟ್ಲದು ಅಂದರೆ ಇನ್ನೂ ಬೆಳಗ್ಗೆ ಟಿಫನ್ ರೆಡಿ ಆಗಿರಲಿಲ್ಲ ಅಂತ ಹೇಳಿ ಇವತ್ತು ಹೋಟೆಲ್ ಊಟ. ಬೆಳಗ್ಗೆ ಟಿಫನ್ ನಾನು ಮಾಡಲಿಲ್ಲ ಆಫೀಸಲ್ಲಿ. ಒಂದೆರಡು ಬಾ ಬಾಳೆಹಣ್ಣು ಅಂದರೆ ಮನೇಲೇ ಒಂದು ಬಾಳೆಹಣ್ಣು ತಿಂದಿದ್ದೆ, ಆಫೀಸಲ್ಲಿ ಒಂದು ಬಾಳೆಹಣ್ಣು ಮತ್ತು ಸ್ವಲ್ಪ ಏನಂತಾರೆ ಇದು ಬಾದಾಮಿ ನೆನೆಸಿದೆ ಗೈಸ್, ಅದೊಂದು ಸ್ವಲ್ಪ ತಿಂದೆ ಅಷ್ಟೇ. ಇಷ್ಟು ಕಾಲ್ ಬರ್ತಾಯಿದೆ. ಎಸ್ ಗೈಸ್, ಪಾತ್ರೆ ತೊಳೆದಿದ್ದೆಲ್ಲ ಆಯಿತು. ಬನ್ನಿ ಕಿಚನ್ ನೋಡೋರಂತ. ಒರೆಸಿಲ್ಲ ಇನ್ನೂ, ಪಾತ್ರೆ ತೊಳೆದು ಎತ್ತಿಟ್ಟಿಲ್ಲ. ಬಟ್ ಶಿಂಕಲ್ಲಿರೋ ಪಾತ್ರೆ ಎಲ್ಲ ಕ್ಲೀನಾಗಿದೆ, ಎಲ್ಲ ಒರೆಸ್ಕೊಂಡಿದ್ದೀನಿ ಸ್ಲ್ಯಾಬೆಲ್ಲ. ಇದರಲ್ಲಿ ಒಂಚೂರು ಅನ್ನ ಇದೆ, ಮುದ್ದೆಗೆ ಏನಕ್ಕೆ ಅನ್ನ ಥರ ಹಾಕ್ಕೋಬೋದು ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇದು ಒರೆಸ್ಕೋಬೇಕು ಗೈಸ್, ಒಂಚೂರು ನೀರು ಸೋರ್ಲಿ, ಒರೆಸ್ಕೊತೀನಿ. ಟೈಮ್ ಬಂದು ಆರು ಎಂಟು. ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಬಿಡ್ತೀನಿ, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೋಗೋಣ, ಹೋಗುವಾಗ ಸಿಗ್ತೀನಿ. ಎಸ್ ಗೈಸ್, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್.
ಎಸ್ ಗೈಸ್, ನಡ್ಕೊಂಡು ಹೋಗ್ತಾ ಇದ್ದೀವಿ. ಗಾಡಿ ಇಲ್ಲ ಇವತ್ತು. ಗಾಡಿ ನಮ್ಮ ಯಜಮಾನ್ರು ಕೊಟ್ಟು ಬಂದಿದ್ದೀನಿ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನ ಏನು ತುಂಬ ದೂರ ಇಲ್ಲ, ಒಂದು ಫೋರ್ ಹಂಡ್ರೆಡ್ ಮೀಟರ್ ಆಗುತ್ತೆ ಅಷ್ಟೇ. ಸೊ ನಾನು, ನಮ್ಮಮ್ಮ, ನನ್ನ ಮಗಳು ಮೂವರು ನಡ್ಕೊಂಡು ಹೋಗ್ತಾಯಿದ್ವಿ. ಸ್ವಲ್ಪ ಜ್ವರ ಇಳ್ದಿದೆ ಗೈಸ್ ಅವಳಿಗೆ, ಪರವಾಗಿಲ್ಲ, ಆ್ಯಕ್ಟಿವ್ ಆಗಿದ್ದಾಳೆ ಸದ್ಯಕ್ಕೆ. ಅಷ್ಟೇ ಅಲ್ವಾ, ಜ್ವರ ಬಂದಾಗ ಟುಸುಕಂತ ಬಿದ್ದೋಗಿರ್ತೀವಿ, ಮತ್ತು ನಾವು ಆದ್ರೂ ಅಷ್ಟೇ ಎದ್ದು ಕೂತ್ಕೋತೀವಲ್ಲ, ಹಂಗೆ ಅವಳು ಜ್ವರ ಕಡಿಮೆ ಆಗ್ತಾಯಿದ್ದಂಗೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾಳೆ. ಬಂದಾಗ ಸ್ವಲ್ಪ ಚಳಿ ಚಳಿ ಅಂತ ಮಲಗಿದ್ಲು. ಎಸ್ ಗೈಸ್, ಇದು ನಮ್ಮ ಏರಿಯಾದಲ್ಲಿರುವಂಥ ಚಪ್ಪಲಮ್ಮ, ಸಪ್ಲಮ್ಮ, ಸಾರಿ ಸಪ್ಲಮ್ಮ ಮತ್ತು ಇನ್ನೊಂದು ಚಪ್ಪಲಮ್ಮ, ಇನ್ನೊಂದು ದೇವ್ರ ಹೆಸರು ಗೊತ್ತಿಲ್ಲ. ಸೊ ನಾವು ಆಚೆಗಡೆ ಬೋರ್ಡಲ್ಲಿರೋದು ಚಪ್ಪಲಮ್ಮ ಅಂತ, ಒಳಗಡೆ ಸಪ್ಲಮ್ಮ ಅಂತ ಇದೆ. ಎರಡು ದೇವ್ರೂ ಇದೆ. ಅದರದ್ದು ದೇವಸ್ಥಾನ ಗ್ರಾಮ ದೇವತೆ ಇದು. ಈ ಗ್ರಾಮ ದೇವತೆಗೆ ನಾವು ನಾವು ಯಾವ ಊರಲ್ಲಿ ಇರ್ತೀವೋ ಗೈಸ್, ಅಲ್ಲಿರೋ ಗ್ರಾಮ ದೇವತೆಗೆ ಪೂಜೆ ಮಾಡಿದ್ರೆ ಒಳ್ಳೆಯದು. ಯಾರಿಗೂ ಗೊತ್ತಿಲ್ಲ ದಯವಿಟ್ಟು ತಿಳ್ಕೊಳ್ಳಿ. ಯಾಕಂದರೆ ಹಳ್ಳಿ ಕಡೆ ಇದು ಗ್ರಾಮಕ್ಕೆ ಗ್ರಾಮ ದೇವರಿಗೆ ಪೂಜೆ ಮಾಡೋದು ಅದೆಲ್ಲ ಇರುತ್ತೆ ಪದ್ಧತಿ. ಸಿಟಿಲಿ ಬೆಂಗಳೂರಲ್ಲಿರೋದ್ರಿಂದ ಯಾರೂ ಮಾಡಲ್ಲ. ಬಟ್ ನಾವು ಸ್ಟೇ ಎಲ್ಲಿ ಬಾಡಿಗೆಗಿರ್ತೀವೋ ಸ್ವಂತಕ್ಕಿರ್ತೀವೋ ಅದು ಬೇಡದೇ ಇರೋ ವಿಷಯ. ನಾವು ಅಲ್ಲಿ ನೆಲೆಸಿದ್ದೀವಿ ಅಂದರೆ ಆ ನೆಲದಲ್ಲಿ ನಮ್ಮ ಋಣ, ನಮ್ಮ ಕೆಲಸಗಳು ಆಗು ಹೋಗುಗಳೆಲ್ಲ ಆಗಬೇಕು ಅಂದರೆ ನಾವು ಅಲ್ಲಿರೋ ಗ್ರಾಮ ದೇವತೆಗೆ ಪೂಜಿಸಿದ್ರೆ ಒಳ್ಳೆಯದು ಅಂತ ಕೇಳ್ಪಟ್ಟಿದ್ದೀನಿ. ನಾನು ಪೂಜಿಸ್ತಾ ಇದ್ದೀನಿ. ಇಷ್ಟು ವರ್ಷ ಮಾಡ್ತಾ ಇರಲಿಲ್ಲ, ಇವಾಗ ತಿಳ್ಕೊಂಡಾಗಿಂದನೂ ನಾನು ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರೋದು, ಪೂಜೆ ಕೊಡೋದೆಲ್ಲ ಮಾಡ್ತಾಯಿದ್ದೀನಿ. ಒಂದು ಸತಿ ಆದರೂ ಪೂಜೆ ಕೊಡಿ ಗೈಸ್. ಎಸ್ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಮನೆಗೆ ಬಂದೆ ಬೇಗ, ಮಗಳು ಹುಷಾರಿಲ್ಲ ಅಂತ. ಈಗ ಸ್ವಲ್ಪ ಅವಳು ಬೆಟರು, ಮಲಗಲಿಲ್ಲ. ಬಟ್ ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿರೋದೊಂದು ಟೂ ಅವರ್ಸ್ಗೆಲ್ಲ ಕೆಲಸ ಮಾಡಿದ್ದೆಲ್ಲ, ಒನ್ ಅವರ್ ಟೂ ಅವರ್ಗೆ ಸ್ವಲ್ಪ ಪರವಾಗಿಲ್ಲ. ನಾನು ಬಂದಾಗ ಅವಳು ಮೈ ಬಿಸಿ ಎಲ್ಲ ಇತ್ತು. ಆಮೇಲೆ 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 ಸ್ವಲ್ಪ ಊಟ ಮಾಡಿದ ತಕ್ಷಣ ಅದು ಸ್ಟ್ರೆಂತ್ಗೂ ಏನೋ ಸ್ವಲ್ಪ ಕಡಿಮೆ ಆಯಿತು. ಸೊ ಇವಾಗ ಪರವಾಗಿಲ್ಲ, ಆ್ಯಕ್ಟಿವ್ ಆಗಿದ್ದಾಳೆ. ಸೊ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ರಿಟರ್ನ್ ಬಂದೆ. ಇವತ್ತಿನ ಬ್ಲಾಗ್ ಇಷ್ಟೇ. ಸೊ ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದ ಜೊತೆಗೆ. ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೂ ಏನಾದರೂ ಇಂಪ್ರೂವ್ ಮಾಡ್ಕೋಬೇಕಂದ್ರೆ ಕಮೆಂಟಲ್ಲಿ ತಿಳಿಸ್ಬೋದು, ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲ ವೀಡಿಯೋನು ಫುಲ್ ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.